May 21, 1991 ಭಾರತದ ರಾಜಕೀಯ ಇತಿಹಾಸದಲ್ಲಿ ಒಂದು ಕಪ್ಪು ಚುಕ್ಕೆ. ಅಂದು ನಡೆದ ಆ ಘಟನೆ ಇಡೀ ದೇಶ ಮಾತ್ರವಲ್ಲ, ಜಗತ್ತನ್ನೇ ಬೆಚ್ಚಿ ಬೀಳಿಸಿತ್ತು. ಈಗಲೂ ಆ ದುರಂತದ ವಿವರ ಕೇಳಿದವರು ಹೀಗೂ ಆಗೋದಕ್ಕೆ ಸಾಧ್ಯನಾ ಅಂತ ಅಚ್ಚರಿ, ಆಘಾತ ವ್ಯಕ್ತಪಡಿಸ್ತಾರೆ. ಅಂದು ತಮಿಳುನಾಡಿನ ಶ್ರೀ ಪೆರಂಬದೂರಿನಲ್ಲಿ ಕಾಂಗ್ರೆಸ್ ಪಕ್ಷದ ಚುನಾವಣಾ ಪ್ರಚಾರ ಸಭೆ ಆಯೋಜಿಸಲಾಗಿತ್ತು. ಈ ಸಭೆಯನ್ನ ಉದ್ದೇಶಿಸಿ ಮಾತನಾಡೋಕೆ ಮಾಜಿ ಪ್ರಧಾನಿ Rajiv Gandhi ಅವರು ಆಗಮಿಸಬೇಕಿತ್ತು. ಇದಕ್ಕೂ ಮುನ್ನ ಅವರು ತಮ್ಮ ಚುನಾವಣಾ ಪ್ರಚಾರಕ್ಕಾಗಿ ಆಂಧ್ರಪ್ರದೇಶದ ವಿಶಾಖಪಟ್ಟಣಂನಲ್ಲಿದ್ದರು. ಅಲ್ಲಿಂದ ಅವರು ವಿಶೇಷ ವಿಮಾನದ ಮೂಲಕ ಮದ್ರಾಸಿಗೆ, ಅಂತಂದ್ರೆ ಈಗಿನ ಚೆನ್ನೈಗೆ ಪ್ರಯಾಣ ಬೆಳೆಸಬೇಕಿತ್ತು. ಆದರೆ ವಿಶಾಖಪಟ್ಟಣಂನಲ್ಲಿ ಅವರ ವಿಮಾನದಲ್ಲಿ ಅನಿರೀಕ್ಷಿತವಾಗಿ ತಾಂತ್ರಿಕ ದೋಷವೊಂದು ಕಾಣಿಸಿಕೊಳ್ತು. ಒಂದು ವೇಳೆ ಆ ದೋಷವನ್ನ ಸರಿಪಡಿಸದೇ ಹೋಗಿದ್ದಲ್ಲಿ ಅಥವಾ ಅವರ ಪ್ರಯಾಣ ಅನಿವಾರ್ಯವಾಗಿ ರದ್ದಾಗಿದ್ದಲ್ಲಿ ಬಹುಶಃ ಭಾರತದ ಇತಿಹಾಸದ ಗತಿನೇ ಬೇರೆಯಾಗಿರ್ತಿತ್ತೋ ಏನೋ. ಆದ್ರೆ ವಿಧಿಯಾಟ ಬೇರೆನೇ ಆಗಿತ್ತು. ತಾಂತ್ರಿಕ ದೋಷವನ್ನ ಬೇಗ ಸರಿಪಡಿಸಲಾಯಿತು ಮತ್ತು Rajiv Gandhi ತಮ್ಮ ಪ್ರಯಾಣವನ್ನ ಮುಂದುವರೆಸಿದ್ರು. ರಾತ್ರಿ ಸುಮಾರು 8:30ಕ್ಕೆ Rajiv Gandhi ಅವರು ಮದ್ರಾಸ್ ವಿಮಾನ ನಿಲ್ದಾಣವನ್ನ ತಲುಪಿದ್ರು. ಅಲ್ಲಿಂದ ಅವರು ಕಾರ್ನಲ್ಲಿ ಸುಮಾರು 40 ಕಿಲೋಮೀಟರ್ ದೂರದ ಶ್ರೀ ಪೆರಂಬದೂರಿನತ್ತ ಪ್ರಯಾಣ ಬೆಳೆಸಿದ್ರು. ದಾರಿಯಲ್ಲಿ ಪೋರೂರು ಮತ್ತು ಪೂನಮಲ್ಲಿಯಂತಹ ಸ್ಥಳಗಳಲ್ಲಿ ನಿಗದಿಯಾಗಿದ್ದ ಸಣ್ಣ ಪ್ರಚಾರ ಸಭೆಗಳಲ್ಲೂ ಭಾಗಿಯಾದರು. ಅಂತಿಮವಾಗಿ ರಾತ್ರಿ ಸುಮಾರು 10:10ಕ್ಕೆ Rajiv Gandhi ಅವರು ಬಿಳಿ ಅಂಬಾಸಿಡರ್ ಕಾರ್ನಲ್ಲಿ ಶ್ರೀ ಪೆರಂಬದೂರಿನ ಬೃಹತ್ ಚುನಾವಣಾ ಪ್ರಚಾರ ಸಮಾವೇಶ ನಡೆಯಲಿದ್ದ ಸ್ಥಳಕ್ಕೆ ಆಗಮಿಸಿದ್ರು. ಅವರ ಆಗಮನಕ್ಕಾಗಿ ಇಡೀ ಪ್ರದೇಶ ಕಾತರದಿಂದ ಕಾಯ್ತಾ ಇತ್ತು. ಸುತ್ತಲೂ ಬಿಗಿ ಪೊಲೀಸ್ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಕಾರಿನಿಂದ ಇಳಿದ ಅವರು ನೆರೆದಿದ್ದ ಜನರತ್ತ ಕೈಬೀಸ್ತಾ ಸ್ವಾಗತ ಕೋರ್ತಿದ್ದವರತ್ತ ಹೆಜ್ಜೆ ಹಾಕಿದ್ರು. ಅವರ ಮುಖದಲ್ಲಿ ಎಂದಿನ ಮುಗುಳ್ನಗೆ, ಆತ್ಮವಿಶ್ವಾಸ, ಸೌಜನ್ಯ ಮನೆ ಮಾಡಿತ್ತು. ಜನರತ್ತ ಸಾಕ್ತಾ ಇದ್ದಾಗ ಹಲವರು ಅವರಿಗೆ ಹೂವಿನ ಹಾರಗಳನ್ನ ಹಾಕೋಕೆ, ಹಸ್ತಲಾಘವ ಮಾಡೋಕೆ ಮುಗಿಬಿದ್ರು. ಆದ್ರೆ ಅಕ್ಟೋಬರ್ 31, 1984ರಂದು ಇಂದಿರಾ ಗಾಂಧಿಯವರಿಗೆ ಆದಂತೇನೆ ಮೇ 21, 1991ರಂದು Rajiv Gandhi ಮನಸ್ಸಿನಲ್ಲೂ ಸಾವಿನ ಯೋಚನೆ ಸುಳಿದಾಡಿತ್ತ. ತಮಗೆ ಕಾದಿರುವ ಘೋರ ಅಂತ್ಯದ ಬಗ್ಗೆ ಅವರಿಗೊಂದು ರೀತಿಯ ಮುನ್ಸೂಚನೆ ಇತ್ತ. ಅಂದು ಶ್ರೀಪೆರಂಬದೂರಿನಲ್ಲಿ LTTE ಆತ್ಮಹತ್ಯಾ ಬಾಂಬರ್ನಿಂದ ಮಾಜಿ ಪ್ರಧಾನಿ ಹತ್ಯೆಯಾಗೋದಕ್ಕೆ ಕೆಲವೇ ಕ್ಷಣಗಳ ಮೊದಲು ಪತ್ರಕರ್ತೆ ನೀನಾ ಗೋಪಾಲ್ ಅವರು Rajiv Gandhi ಅವರನ್ನ ಸಂದರ್ಶನ ಮಾಡಿದ್ರು. ತಮ್ಮ the assassination of Rajiv Gandhi ಎಂಬ ಕೃತಿಯಲ್ಲಿ ನೀನಾ ಗೋಪಾಲ್, ನಿಮ್ಮ ಜೀವಕ್ಕೆ ಅಪಾಯವಿದೆ ಅಂತ ನಿಮ್ಗೆ ಅನ್ನಿಸ್ತಿದ್ಯಾ ಅಂತ ತಾವು ರಾಜೀವ್ ಅವರನ್ನ ಪ್ರಶ್ನಿಸಿದ್ದನ್ನ ನೆನಪಿಸ್ಕೊಳ್ತಾರೆ. ಅದಕ್ಕೆ ರಾಜೀವ್ ಒಂದು ಮರುಪ್ರಶ್ನೆಯೊಂದಿಗೆ ಉತ್ತರಿಸಿದ್ರು ಅಂತ ಪುಸ್ತಕದಲ್ಲಿ ಬರೆಯಲಾಗಿದೆ. ದಕ್ಷಿಣ ಏಷ್ಯಾದ ಯಾವುದೇ ನಾಯಕ ಪ್ರಾಮುಖ್ಯತೆಗೆ ಏರಿದಾಗ, ಅಧಿಕಾರದ ಸ್ಥಾನಕ್ಕೇರಿದಾಗ ಅಥವಾ ತನಗಾಗಿ ಅಥವಾ ತನ್ನ ದೇಶಕ್ಕಾಗಿ ಏನನ್ನಾದ್ರೂ ಸಾಧಿಸೋಕೆ ಮುಂದಾದಾಗ್ಲೆಲ್ಲ ಅವರನ್ನ ಹತ್ತಿಕ್ಕಲಾಗತ್ತೆ, ದಾಳಿ ಮಾಡಲಾಗತ್ತೆ, ಕೊಲ್ಲಲಾಗತ್ತೆ ಅನ್ನೋದನ್ನ ನೀವು ಗಮನಿಸಿದ್ದೀರಾ. ಶ್ರೀಮತಿ ಗಾಂಧಿ, ಶೇಖ್ ಮುಜೀಬ್, ಜುಲ್ಫಿಕರ್ ಅಲಿ ಭುಟ್ಟೋ, ಜಿಯಾವುಲ್ ಹಕ್, ಬಂಡಾರನಾಯಕಿ ಅವರನ್ನ ನೋಡಿ ಅಂತ ಹೇಳಿದ್ರು Rajiv Gandhi. ಈ ಹೇಳಿಕೆ ತಾವು ದುಷ್ಟಶಕ್ತಿಗಳ ಸಂಭಾವ್ಯ ಗುರಿ ಅನ್ನೋದರ ಅರಿವು ಅವರಿಗಿತ್ತು ಅನ್ನೋದನ್ನ ಸೂಚಿಸ್ತಾ ಇತ್ತು. ಈ ಮಾತುಗಳನ್ನಾಡಿದ ಕೆಲವೇ ನಿಮಿಷಗಳಲ್ಲಿ ರಾಜೀವ್ ಅವರು ನಮ್ಮನ್ನ ಅಗಲಿದ್ರು ಅಂತ ನೀನಾ ಗೋಪಾಲ್ ಹೇಳ್ತಾರೆ. ಈ ದುರಂತದ ಮುನ್ಸೂಚನೆಗಳ ನಡುವೆನೆ Rajiv Gandhi ಅವರನ್ನ ಹತ್ಯೆಗೈಯೋಕೆ ಹೊಂಚು ಹಾಕ್ತಾ ಇದ್ದ ತಂಡ ತನ್ನ ಯೋಜನೆಯನ್ನ ಕಾರ್ಯರೂಪಕ್ಕೆ ತರೋಕೆ ಸಜ್ಜಾಗಿತ್ತು. ಪೊಲೀಸ್ ಚಾರ್ಜ್ ಶೀಟ್ ಪ್ರಕಾರ LTTE ಅಂದ್ರೆ ಶ್ರೀಲಂಕಾದ ನಿಷೇಧಿತ Liberation Tigers of Tamil Eelam ಈ ಕೃತ್ಯದ ರೂವಾರಿಯಾಗಿತ್ತು. ಧನು ಅಲಿಯಾಸ್ ತೆನ್ಮೋಳಿ ರಾಜರತ್ನಂ ಎಂಬಾಕೆ ಆತ್ಮಹತ್ಯಾ ಬಾಂಬರಾಗಿ ಈ ಭಯಾನಕ ಕೃತ್ಯ ಎಸಗೋಕೆ ಸಿದ್ಧಳಾಗಿದ್ಲು. ಅವಳ ಜೊತೆಗೆ ಶಿವರಾಸನ್, ಶುಭ ಮತ್ತು ನಳಿನಿ ಅನ್ನೋರು ಪ್ರಮುಖ ಸಂಚುಕೋರರಾಗಿದ್ರು. Rajiv Gandhi ಅವರು ಜನರತ್ತ ಸಾಕ್ತಾ ಇದ್ದಂತೆ ಧನು ಕೂಡ ಹೂವಿನ ಹಾರ ಹಿಡಿದು ಅವರ ಬಳಿ ಬಂದ್ಲು. ಅವಳು ತನ್ನ ಬಟ್ಟೆಯೊಳಗೆ RDX ಸ್ಫೋಟಕ ತುಂಬಿದ ಬೆಲ್ಟ್ ಬಾಂಬ್ ಅನ್ನ ಧರಿಸಿದ್ಲು. ಅವಳ ವರ್ತನೆಯಲ್ಲಿ ಯಾವುದೇ ಅನುಮಾನ ಬಾರದಂತೆ ಅವಳು Rajiv Gandhi ಅವರ ಪಾದ ಮುಟ್ಟಿ ನಮಸ್ಕರಿಸುವ ನೆಪದಲ್ಲಿ ಕೆಳಗೆ ಬಗ್ಗಿದ್ಲು. ಕ್ಷಣಾರ್ಧದಲ್ಲಿ ಅಲ್ಲೊಂದು ಭಯಾನಕ ಸ್ಫೋಟ ಸಂಭವಿಸಿತು. ರಾತ್ರಿ ಸುಮಾರು 10:21 ಸಮಯ. ಇಡೀ ಪ್ರದೇಶವೇ ಸ್ಫೋಟದ ಶಬ್ದ, ಬೆಂಕಿ, ಹೊಗೆಯಿಂದ ಆವೃತವಾಯಿತು. ಸ್ಫೋಟದ ತೀವ್ರತೆಗೆ Rajiv Gandhi ಅವರ ದೇಹ ಛಿದ್ರವಾಯಿತು. ಅವರೊಂದಿಗೆ 14 ಮಂದಿ ಅಮಾಯಕರು ಮತ್ತು ಆತ್ಮಹತ್ಯಾ ಬಾಂಬರ್ ಧನು ಕೂಡ ಸ್ಥಳದಲ್ಲೇ ಸಾವನ್ನಪ್ಪಿದ್ರು. ಹಲವರು ಗಂಭೀರವಾಗಿ ಗಾಯಗೊಂಡ್ರು. ಸ್ಫೋಟದ ಸದ್ದು ಕಿಲೋಮೀಟರ್ ಗಟ್ಟಲೆ ದೂರದವರೆಗೂ ಕೇಳಿಸಿತ್ತು. ಸ್ಫೋಟದ ನಂತರದ ದೃಶ್ಯ ಅತ್ಯಂತ ಭಯಾನಕ ಹಾಗೂ ಹೃದಯ ವಿದ್ರಾವಕವಾಗಿತ್ತು. ಎಲ್ಲೆಲ್ಲೂ ರಕ್ತ, ಮಾಂಸದ ತುಣುಕುಗಳು, ಚೀರಾಟ, ಆಕ್ರಂದನ. ನೆರೆದಿದ್ದ ಜನ ದಿಕ್ಕಾಪಾಲಾಗಿ ಓಡ್ತಾ ಇದ್ರು. ಕ್ಷಣಕಾಲ ಏನಾಗ್ತಿದೆ ಅನ್ನೋದೇ ಯಾರಿಗೂ ಅರ್ಥವಾಗ್ಲಿಲ್ಲ. ಅದೇ ಸ್ಫೋಟದಲ್ಲಿ ಬಲಿಯಾಗಿದ್ದ 21 ವರ್ಷ ವಯಸ್ಸಿನ ಸ್ಥಳೀಯ ಫೋಟೋಗ್ರಾಫರ್ ಹರಿಬಾಬು ಅವರ ಕ್ಯಾಮೆರಾದಲ್ಲಿ ಈ ಬಾಂಬ್ ಸ್ಫೋಟ ಸರಿಯಾಗಿತ್ತು. ಆತನ ಕ್ಯಾಮೆರಾ ಅಲ್ಲೇ ಬಿದ್ದಿತ್ತು, ಆದರೆ ಸರಿಯಾಗಿತ್ತು. ಕೆಲವೇ ನಿಮಿಷಗಳಲ್ಲಿ ಭಾರತದ ಭವಿಷ್ಯದ ನಾಯಕ ಅಂತ ಪರಿಗಣಿಸಲಾಗಿದ್ದ ಮಾಜಿ ಪ್ರಧಾನಿ ಹಾಗೂ ಮುಂದಿನ ಸಂಭಾವ್ಯ ಪ್ರಧಾನಿ Rajiv Gandhi ಇನ್ನಿಲ್ಲ ಅನ್ನೋ ಕಹಿ ಸತ್ಯ ಎಲ್ಲರಿಗೂ ಅರಿವಾಯಿತು. ಛಿದ್ರ ಛಿದ್ರವಾಗಿದ್ದ Rajiv Gandhi ಯ ದೇಹವನ್ನ ವಿಶೇಷ ವಿಮಾನದಲ್ಲಿ ದೆಹಲಿಗೆ ತೆಗೆದುಕೊಂಡು ಹೋಗಿ All India Institute of Medical ಸೈನ್ಸ್ನಲ್ಲಿ ಮರಣೋತ್ತರ ಪರೀಕ್ಷೆ ನಡೆಸಲಾಯಿತು. 24 ಮೇ 1991ರಂದು ಸಕಲ ಸರ್ಕಾರಿ ಗೌರವಗಳೊಂದಿಗೆ ದಿಲ್ಲಿಯ ಯಮುನಾ ನದಿ ತೀರದ ವೀರಭೂಮಿಯಲ್ಲಿ ಮಾಜಿ ಪ್ರಧಾನಿ ಹಾಗೂ ಅಜ್ಜಿ ಇಂದಿರಾ ಗಾಂಧಿ, ಸೋದರ ಸಂಜಯ್ ಗಾಂಧಿ ಹಾಗೂ ಅಜ್ಜ ದೇಶದ ಮೊದಲ ಪ್ರಧಾನಿ ಜವಾಹರ್ಲಾಲ್ ನೆಹರು ಅವರ ಸಮಾಧಿಗಳ ಸಮೀಪವೇ Rajiv Gandhi ಅವರ ಅಂತಿಮ ಸಂಸ್ಕಾರ ನಡೆಯಿತು. 60ಕ್ಕೂ ಹೆಚ್ಚು ದೇಶಗಳ ನಾಯಕರು ಅಂತಿಮ ಸಂಸ್ಕಾರದಲ್ಲಿ ಭಾಗಿಯಾಗಿದ್ರು. ಈ ದೇಶದಲ್ಲಿ ತಂತ್ರಜ್ಞಾನದಲ್ಲಿ, ಟೆಲಿಕಾಂ ಕ್ಷೇತ್ರದಲ್ಲಿ, IT ಕ್ಷೇತ್ರದಲ್ಲಿ ಕ್ರಾಂತಿ ತಂದ ಸುಧಾರಣಾವಾದಿ ನಾಯಕ Rajiv Gandhi ಹೀಗೆ ದುರಂತ ಅಂತ್ಯ ಕಂಡ್ರು. ದೇಶ ಒಬ್ಬ ದೂರದೃಷ್ಟಿಯ ನಾಯಕನನ್ನ ಕಳೆದುಕೊಳ್ತು. 1991ರಲ್ಲಿ ಅವರಿಗೆ ಮರಣೋತ್ತರವಾಗಿ ದೇಶದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಭಾರತ ರತ್ನವನ್ನ ನೀಡಿ ಗೌರವಿಸಲಾಯಿತು. ಈ ಘಟನೆಯ ತನಿಖೆಯನ್ನ ವಿಶೇಷ ತನಿಖಾ ತಂಡಕ್ಕೆ ವಹಿಸಲಾಯಿತು. ಸುದೀರ್ಘ ತನಿಖೆಯ ನಂತರ LTTE ಮುಖ್ಯಸ್ಥ ವೇಲುಪಿಳ್ಳೈ ಪ್ರಭಾಕರನ್ ಈ ಕೃತ್ಯದ ಪ್ರಮುಖ ಸಂಚುಕೋರ ಅಂತ ಪೊಲೀಸ್ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖಿಸಲಾಯಿತು. ಶಿವರಾಸನ್, ಧನು, ಶುಭ, ನಳಿನಿ ಸೇರಿದಂತೆ ಹಲವರನ್ನ ಆರೋಪಿಗಳು ಅಂತ ಹೆಸರಿಸಲಾಯಿತು. ಶ್ರೀಲಂಕಾದಲ್ಲಿ ತಮಿಳರ ಹಕ್ಕುಗಳಿಗಾಗಿ ಹೋರಾಡ್ತಾ ಇದ್ದ LTTE ಭಾರತೀಯ ಶಾಂತಿ ಪಾಲನಾ ಪಡೆಯನ್ನ ಶ್ರೀಲಂಕಾಕ್ಕೆ ಕಳಿಸಿದ್ದ Rajiv Gandhi ಯವರ ನಿರ್ಧಾರದಿಂದ ತೀವ್ರ ಆಕ್ರೋಶಗೊಂಡಿತ್ತು ಮತ್ತು ಇದರ ಪ್ರತೀಕಾರವಾಗಿಯೇ ಈ ಹತ್ಯೆ ನಡೆಸಲಾಗಿದೆ ಅಂತ ಚಾರ್ಜ್ ಶೀಟ್ ವಿವರಿಸಿತು. Rajiv Gandhi ಯವರ ಹತ್ಯೆ ಇಡೀ ದೇಶವನ್ನ ಆಘಾತಕ್ಕೆ ದೂಡ್ತು. ರಾಜಕೀಯ ವಲಯದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಯಿತು. ಈ ಘಟನೆ ಭಾರತದ ಭದ್ರತಾ ವ್ಯವಸ್ಥೆಯ ಗಂಭೀರ ಲೋಪದೋಷಗಳನ್ನು ಕೂಡ ಬಯಲಿಗೆಳೆಯಿತು.
ಒಟ್ನಲ್ಲಿ May 21, 1991ರಂದು ನಡೆದ ಆ ಭೀಕರ ಘಟನೆ ಕೇವಲ ಒಬ್ಬ ವ್ಯಕ್ತಿಯ ಹತ್ಯೆ ಆಗಿರಲಿಲ್ಲ, ಅದು ಭಾರತದ ಪ್ರಜಾಪ್ರಭುತ್ವದ ಮೇಲಿನ ದಾಳಿಯಾಗಿತ್ತು. ಆ ಕರಾಳ ದಿನದ ನೆನಪುಗಳು ಇಂದಿಗೂ ನಮ್ಮನ್ನ ಕಾಡ್ತಾನೆ ಇವೆ. ಭಯೋತ್ಪಾದನೆಯ ಕ್ರೂರ ಮುಖವನ್ನ ಜಗತ್ತಿಗೆ ತೋರಿಸ್ತಾನೆ ಇವೆ. Rajiv Gandhi ಅವರು ಭಯೋತ್ಪಾದಕರ ಕ್ರೂರ ಕೃತ್ಯಕ್ಕೆ ಬಲಿಯಾದ ಮೇ 21ರ ದಿನವನ್ನ ರಾಷ್ಟ್ರಾದ್ಯಂತ ಭಯೋತ್ಪಾದನಾ ವಿರೋಧಿ ದಿನ ಅಥವಾ ರಾಷ್ಟ್ರೀಯ ಭಯೋತ್ಪಾದನಾ ವಿರೋಧಿ ದಿನ ಅಂತ ಆಚರಿಸಲಾಗುತ್ತೆ. ಈ ದಿನದಂದು ಭಯೋತ್ಪಾದನೆ ಮತ್ತು ಹಿಂಸಾಚಾರದ ಪಿಡುಗುಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಲಾಗುತ್ತೆ. ಶಾಂತಿ, ಸಾಮರಸ್ಯ ಮತ್ತು ಮಾನವೀಯ ಮೌಲ್ಯಗಳನ್ನ ಎತ್ತಿ ಹಿಡಿಯುವ ಹಾಗೂ ಎಲ್ಲ ರೀತಿಯ ಭಯೋತ್ಪಾದನೆಯನ್ನ ವಿರೋಧಿಸುವ ಪ್ರತಿಜ್ಞೆಯನ್ನ ಕೈಗೊಳ್ಳಲಾಗುತ್ತೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.